ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳ ಹದಿನೈದನೇ ತಾರೀಕಿನಿಂದ ಅಕ್ಟೋಬರ್ ಮೂರನೇ ತಾರೀಕಿನವರೆಗೆ ಬುಧ ಮಹಾರಾಜ ಗೋಚಾರ ಬುಧನ ಗೋಚಾರ ಭ್ರಮಣ ಕನ್ಯಾ ರಾಶಿಯಲ್ಲಿ ಆಗ್ತಾ ಇರ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ಯಾವ ಕೆಲಸ ಕಾರ್ಯಗಳನ್ನ ಮಾಡಿಕೊಳ್ಳಬಹುದು, ಯಾವ ಕೆಲಸ ಕಾರ್ಯಗಳಿಗೆ ಅದು ಬಹಳ ಫೇವರೇಬಲ್ ಆಗುತ್ತೆ, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲ ಸಣ್ಣ ವಿಜ್ಞಾಪನೆ, ಇದೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹದಿನೈದನೇ ತಾರೀಕಿನಿಂದ ನಾವೊಂದು ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಆನ್ಲೈನ್ ತರಗತಿ ಆಗಿರುತ್ತೆ. ಸಬ್ಜೆಕ್ಟ್ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತ ಒಂದು ತರಗತಿ ಆಗಿರುತ್ತೆ. ಯಾರಿಗೆಲ್ಲ ವಾಸ್ತುವಿನಲ್ಲಿ ತೀವ್ರ ಇಚ್ಛೆ ಇದೆ ಅವರೆಲ್ಲರೂ ಬಂದು ದಯವಿಟ್ಟು ನಮ್ಮ ಜೊತೆಗೆ ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಈ ಒಂದು ಡೀಟೇಲ್ ಅನ್ನ, ಇದಕ್ಕಿಂತಲೂ ಹೆಚ್ಚಿನ ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಹೋಗಿ ಓದಿ ನೋಡಿ. ಕೆಳಗಡೆ ಎರಡು ನಂಬರ್ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಮಾಡಿ. ಯಾವುದೇ ಕಾರಣಕ್ಕೂ ಈ ಒಂದು ಗೋಲ್ಡನ್ ಅಪರ್ಚುನಿಟೀಸ್ ಅನ್ನ ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಇದೇ ತಿಂಗಳ ಹದಿನೈದನೇ ತಾರೀಕಿನಿಂದ ಬುಧ ಮಹಾರಾಜ ತನ್ನ ಉಚ್ಚ ರಾಶಿಯಾದ ಕನ್ಯಾ ರಾಶಿಯಲ್ಲಿ ಭ್ರಮಣ ಮಾಡ್ತಾನೆ. ಇಲ್ಲಿ ಬುಧ ಯಾರು? ಬುಧ ಬಂದು ಬುಧನ ಒಂದು ಅಟ್ರಿಬ್ಯೂಟ್ಸ್ ಏನಿರುತ್ತೆ ಅಂದ್ರೆ ಅದು ರಿಲೇಟೆಡ್ ಟು ಲೆಕ್ಕಾಚಾರ. ಆ ನಂತರ ಏನೇ ಇದ್ರೂ ಕೂಡ ಡಾಕ್ಯುಮೆಂಟ್, ಪೇಪರ್ ವರ್ಕ್. ಹಾಗಾದ್ರೆ ಯಾರಿಗೆಲ್ಲ ಲೆಕ್ಕಾಚಾರದಲ್ಲಿ ಸಮಸ್ಯೆ ಇದೆ, I T return ನಲ್ಲಿ ಸಮಸ್ಯೆ ಇದೆ, ಅಥವಾ ಡಾಕ್ಯುಮೆಂಟ್ ರೀತಿಯಲ್ಲಿ ಯಾವುದೇ ತೊಂದರೆಗಳಿದೆ, ಹಾಗಾದ್ರೆ ಬುಧನ ಭ್ರಮಣ ಕನ್ಯಾ ರಾಶಿಯಲ್ಲಿ ಆಗುವಾಗ ನೀವು ಅದರ ಒಂದು ಸೊಲ್ಯೂಷನ್ಗೆ ಬೇಕಾಗಿ ತೀವ್ರ ಪ್ರಯತ್ನ ಮಾಡಿದಾಗ ಅದೆಲ್ಲವೂ ಕೂಡ ಸೊಲ್ಯೂಷನ್ ಆಗಿ ನಿಮ್ಮ ಕೈ ಸೇರುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಬುಧ ಮಹಾರಾಜ ಏನ್ ಮಾಡ್ತಾನೆ, ಹದಿನೈದನೇ ತಾರೀಕಿನಿಂದ ಇಪ್ಪತ್ತ ಒಂದನೇ ತಾರೀಕಿನವರೆಗೆ ಆತ ಉತ್ತರ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾನೆ. ಓಕೆ, ಉತ್ತರ ನಕ್ಷತ್ರ, ಉತ್ತರ ನಕ್ಷತ್ರ ರಿಲೇಟೆಡ್ ಟು ಸೂರ್ಯ, ರವಿಯ ನಕ್ಷತ್ರ. ಹಾಗಾದ್ರೆ ರವಿ ಬಂದು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಯಾರಿಗೆಲ್ಲ ಸರ್ಕಾರದ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಅದರಲ್ಲೂ ಕೂಡ ಡಾಕ್ಯುಮೆಂಟರಿ ಪ್ರಾಬ್ಲಮ್ ಇದೆ, ಅಥವಾ ಪೇಪರ್ ವರ್ಕ್ ಅಲ್ಲಿ ಪ್ರಾಬ್ಲಮ್ ಇದೆ, ಯಾವುದೇ ಫೈಲ್ ಮೂವ್ ಆಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಉಂಟು, ಅಥವಾ ಯಾವುದೇ ರೀತಿಯಲ್ಲಿ ಕೂಡ ಒಂದು ಕೆಲಸ ಸಿಕ್ಕಿದೆ ಅಥವಾ ಕೆಲಸ ಸಿಗ್ಬೇಕು, ಅಥವಾ ಏನಾದ್ರೂ ಆರ್ಡರ್ ಕಾಪಿ ನಿಮ್ಮ ಕೈಗೆ ಬರಬೇಕು, ಬರ್ತಾನೆ ಇಲ್ಲ, ಅಂಥವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಂದ್ರೆ ಹದಿನೈದರಿಂದ ಇಪ್ಪತ್ತ ಒಂದನೇ ತಾರೀಕಿನೊಳಗೆ ಪ್ರಯತ್ನ ಮಾಡಿದ್ರೆ ಅದೆಲ್ಲವೂ ಕೂಡ ನೆರವೇರುವಂಥದ್ದು, ಆ ಕೆಲಸ ಕೈಗೂಡುವಂಥದ್ದು, ತುಂಬಾ ಫೇವರಬಲ್ ರಿಸಲ್ಟ್ ಆ ಸಂದರ್ಭದಲ್ಲಿ ನಿಮಗೆ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಆನಂತರ ಏನಾಗುತ್ತೆ, ಯಾರಿಗೆಲ್ಲ ಸರ್ಕಾರದ ಕೆಲಸಕ್ಕೆ ಸಂಬಂಧಪಟ್ಟಂತೆ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರ, ಈ ಸಂದರ್ಭದಲ್ಲಿ ನೀವೇನಾದ್ರೂ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಮೇ ಬಿ ಗೌರ್ಮೆಂಟ್ ಜಾಬ್ ಸಿಗುವಂಥದ್ದು, ಗೌರ್ಮೆಂಟ್ ಜಾಬ್ಗೆ ಸಂಬಂಧಪಟ್ಟಂತೆ ನೀವು ಪ್ರೊಸೀಡ್ ಆಗುವಂಥ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಆನಂತರ ಯಾರಿಗೆಲ್ಲ ಇಂಟರ್ವ್ಯೂ ಪಾಸ್ ಮಾಡ್ಕೊಳ್ಳಿಕ್ಕೆ ಉಂಟು, ಈ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರು ಇಂಟರ್ವ್ಯೂ ಬಂದಾಗ ಅದು ಪಾಸ್ ಆಗುವಂಥ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ಖಂಡಿತ ನೀವು ಪ್ರಯತ್ನ ಮಾಡ್ಬೋದು, ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಹಸ್ತ ಸಾರಿ ಉತ್ತರ ನಕ್ಷತ್ರದಲ್ಲಿ ಒಂದು ಬುಧನ ಭ್ರಮಣ ನಿಮ್ಗೆ ಅತ್ಯುತ್ತಮವಾದ ರಿಸಲ್ಟ್ ಅನ್ನ ಸರ್ಕಾರದ ರಿಲೇಟೆಡ್ ಕೊಡ್ಲಿಕ್ಕೆ ಆತ ತಯಾರಾಗಿ ಕೂತಿದ್ದಾನೆ, ತಯಾರಾಗಿ ಬರ್ತಾ ಇದ್ದಾನೆ. ಅದರಿಂದಾಗಿ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಆನಂತರ ಬುಧ ಮಹಾರಾಜ ಏನ್ ಮಾಡ್ತಾನೆ, ಇಪ್ಪತ್ತ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿನಿಂದ ಇಪ್ಪತ್ತೆಂಟನೇ ತಾರೀಕಿನವರೆಗೆ ಹಸ್ತ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾನೆ. ಈ ಹಸ್ತ ನಕ್ಷತ್ರ ಬಂದು ಚಂದ್ರನ ನಕ್ಷತ್ರ, ಚಂದ್ರ ಬಂದು ಟ್ರಾವೆಲಿಂಗ್. ಹಾಗಾದ್ರೆ ಯಾರಿಗೆಲ್ಲ ಟ್ರಾವೆಲಿಂಗ್ ಟ್ರಾವೆಲಿಂಗ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಯಾರಿಗೆಲ್ಲ ವಿದೇಶ ಪ್ರಯಾಣ ಮಾಡಬೇಕು, ಪಾಸ್ಪೋರ್ಟ್ ಆಗ್ತಾನೆ ಇಲ್ಲ ಅಂಥವರು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿದಾಗ ಪಾಸ್ಪೋರ್ಟ್ ಬೇಗನೆ ನಿಮ್ಮ ಕೈ ಸೇರುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನು ಕೆಲವರಿಗೆಲ್ಲ ವೀಸಾ ಬರ್ತಾ ಇಲ್ಲ, ವೀಸಾದ ರಿಲೇಟೆಡ್ ಪ್ರಯತ್ನ ಮಾಡಿದ್ರು ಕೂಡ ಆ ಸಂದರ್ಭದಲ್ಲಿ ವೀಸಾ ಕೈ ಸೇರುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಟ್ರಾವೆಲಿಂಗ್ ರಿಲೇಟೆಡ್ ಯಾ ಏನೆಲ್ಲ ಸಮಸ್ಯೆ ಉಂಟು, ಏನೆಲ್ಲ ತೊಂದರೆ ಉಂಟು, ಅಬ್ಸ್ಟಕಲ್ಸ್ ಉಂಟು, ಹೋಗ್ಲಿಕ್ಕೆ ಏನಾಗ್ತಾ ಇಲ್ಲ, ಬಿಡ್ತಾನೆ ಇಲ್ಲ. ಹಾಗಾದ್ರೆ ಬುಧನ ಹಸ್ತ ನಕ್ಷತ್ರದ ಭ್ರಮಣ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟನೇ ತಾರೀಕಿನವರೆಗೆ ನಿಮಗೆ ಫೇವರಬಲ್ ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ತೆ ಮಾಡಿ ಅಂತ ಹೇಳ್ತೇನೆ. ಖಂಡಿತ ಅದು ನಿಮ್ಮ ಕೈ ಸೇರುತ್ತೆ. ಹಾ, ಒಂದು ಮಾತು ನೆನ್ಪಿಟ್ಕೊಳ್ಳಿ, ಇದು ಇಂಥ ರಾಶಿ ಇಂಥ ಲಗ್ನದವರಿಗೆ ಅಂತ ಖಂಡಿತ ಅಲ್ಲ. ಇದು ಎಲ್ಲರಿಗೂ ಕೂಡ, ಯಾವುದೇ ರಾಶಿ, ಯಾವುದೇ ನಕ್ಷತ್ರ, ಯಾವುದೇ ಲಗ್ನ ಡೆಫಿನೆಟ್ ಆಗಿ ಅದರಲ್ಲಿ ಇಂಥದ್ದಂತ ನಾನು ಹೇಳಲಿಲ್ಲ, ಮತ್ತೆ ಅದು ಬೇಕಾಗಿ ಕೂಡ ಇಲ್ಲ. ಎಲ್ಲರಿಗೂ ಕೂಡ ಇದು ಕೆಲಸ ಮಾಡುತ್ತೆ. ಅದರಿಂದ ಯಾಕಂದ್ರೆ ಪೇಪರ್ ವರ್ಕ್ ರಿಲೇಟೆಡ್ ಕೆಲಸ ಆಗ್ಬೇಕಾ, ಅಲ್ಲಿ ಬುಧನ ಇಂಪ್ಯಾಕ್ಟ್ ಚೆನ್ನಾಗಿರ್ಲೇಬೇಕು. ಅದಕ್ಕೋಸ್ಕರ ಬುಧ ಈಗ ಉಚ್ಚ ಸ್ಥಾನಕ್ಕೆ ಬರ್ತಾ ಇದ್ದಾರೆ ಅಂದಾಗ ಅದರ ರಿಲೇಟೆಡ್ ಏನೆಲ್ಲ ನಿಮ್ಗೆ ಡಿಸ್ಟರ್ಬೆನ್ಸ್ ಇದೆ ಅದನ್ನೆಲ್ಲ ಸಾಲ್ವ್ ಮಾಡ್ಲಿಕ್ಕೇನೆ ಆತ ಬರ್ತಾ ಇದ್ದಾನೆ. ಸೊ ಇದನ್ನ ಅರ್ಥ ಮಾಡ್ಕೊಂಡು ನೀವು ಪ್ರೊಸೀಡ್ ಆದಾಗ ಮೇ ಬಿ ಅದರಿಂದ ಬರ್ತಕ್ಕಂಥ ಅದರಿಂದ ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡಿಬೇಕು ಪಡೆಯುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಇನ್ನು ಬುಧ ಏನ್ ಮಾಡ್ತಾನೆ, ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕಿನಿಂದ ಅಕ್ಟೋಬರ್ ಮೂರನೇ ತಾರೀಕಿನವರೆಗೆ ಚಿತ್ತಾ ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾನೆ. ಓಕೆ, ಏನು ಚಿತ್ತಾ ನಕ್ಷತ್ರ? ಚಿತ್ತಾ ನಕ್ಷತ್ರ ಬಂದು ರಿಲೇಟೆಡ್ ಟು ಮಂಗಳ, ಮಂಗಳನ ನಕ್ಷತ್ರ. ಹಾಗಾದ್ರೆ ಮಂಗಳ ಬಂದು ಯಾರು? ಮಂಗಳ ಬಂದು ಭೂಮಿಕಾರಕ. ಹಾಗಾದ್ರೆ ಯಾರಿಗೆಲ್ಲ ಭೂಮಿಯ ರಿಲೇಟೆಡ್ ಪೇಪರ್ ವರ್ಕ್ ಅಲ್ಲಿ ಪ್ರಾಬ್ಲಮ್ ಇದೆ, ಇಷ್ಟವರೆಗೆ ಡಾಕ್ಯುಮೆಂಟ್ ಆಗೇ ಇಲ್ಲ, ಪ್ರಾಬ್ಲಮ್ ಆಗ್ತಾ ಉಂಟು, ಯಾವುದೇ ರೀತಿಯಲ್ಲಿ ಕೂಡ ಕಾಗದ ಪತ್ರಗಳಲ್ಲಿ ಸಮಸ್ಯೆ ಕ್ರಿಯೇಟ್ ಆಗ್ತಾ ಉಂಟು ಅಂತ ಆದಾಗ ಈ ಸಂದರ್ಭದಲ್ಲಿ ಅದಕ್ಕೆ ಬೇಕಾಗಿ ಎಫರ್ಟ್ ಹಾಕಿದಾಗ ಡೆಫಿನೆಟ್ ಆಗಿ ಅದು ನಿಮ್ಮ ಕೈ ಸೇರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅಲ್ಲಿ ಬುಧನಿಂದಾಗಿ ಪ್ರಾಬ್ಲಮ್ ಸಾಲ್ವ್ ಆಗ್ಲಿಕ್ಕೆ ಶುರುವಾಗುತ್ತೆ, ಒಂದೊಳ್ಳೆ ರಿಸಲ್ಟ್ ಅನ್ನ ನೀವು ಡೆಫಿನೆಟ್ ಆಗಿ ಪಡ್ಕೊಳ್ತೀರಿ, ಏನು ಸಮಸ್ಯೆ ಆಗಲ್ಲ. ಓಕೆ, ಇನ್ನೂ ಒಂದು ಮಾತು ನೆನ್ಪಿಟ್ಕೊಳ್ಬೇಕು, ಏನಂದ್ರೆ ನೋಡಿ, ಯಾರಿಗೆಲ್ಲ ಮನೆ ಕಟ್ಲಿಕ್ಕೆ ಕಟ್ಲಿಕ್ಕಿದೆ ಅವರೆಲ್ಲ ಈಗ ಒಂದು ಲೋನ್ಗೆ ಬೇಕಾಗಿ ಪ್ರಯತ್ನ ಮಾಡ್ಬೋದು. ಆನಂತರ ಲೋನ್ ಇನಿಷಿಯೇಟ್ ಆಗ್ತಾ ಇಲ್ಲ, ಈಗ ಇನಿಷಿಯೇಟ್ ಆಗುತ್ತೆ. ಲೋನ್ ರಿಲೇಟೆಡ್ ಏನೆಲ್ಲ ಡಾಕ್ಯುಮೆಂಟ್ ಉಂಟು ಇಷ್ಟವರೆಗೆ ಓಡಾಡ ಓಡಾಡಿಸ್ತಾ ಇದ್ರು, ಅದು ಬೇಕು ಇದು ಬೇಕು ಅಂತ. ಬಟ್ ಈ ಸಂದರ್ಭದಲ್ಲಿ ಬುಧನ ಒಂದು ಉಚ್ಚ ರಾಶಿಯ ಭ್ರಮಣ ಮತ್ತೆ ಚಿತ್ತ ನಕ್ಷತ್ರದಲ್ಲಿ ಭ್ರಮಣ, ಸೊ ಲೋನ್ ರಿಲೇಟೆಡ್ ಏನೆಲ್ಲ ಬೇಕು ನಿಮಗೆ ಅದನ್ನೆಲ್ಲವನ್ನು ಕೂಡ ಆತ ತಂದು ಕೊಡ್ತಾನೆ, ಅದನ್ನೆಲ್ಲವನ್ನು ಕೂಡ ಆತ ನಿಮ್ಮ ಪಾಲಿಗೆ ದಯಪಾಲಿಸ್ತಾನೆ ಅಂತ ಒಂದು ಇಂಡಿಕೇಶನ್ ಇದೆ. ಇಲ್ಲಿ ಕೂಡ ಡಾಕ್ಯುಮೆಂಟ್ ರೀತಿಯಲ್ಲಿ ಪ್ರಾಬ್ಲಮ್ ಉಂಟು ಅಂತಾದಾಗ ಖಂಡಿತ ನೀವು ಪ್ರಯತ್ನ ಮಾಡಿದಾಗ ಡಾಕ್ಯುಮೆಂಟ್ ರೀತಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನು ಯಾರಿಗೆಲ್ಲ ಲೋನ್ಗೆ ಬೇಕಾಗಿ ಪ್ರಯತ್ನ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ಲೋನ್ ಕೂಡ ನಿಮ್ಮ ಕೈ ಸೇರುತ್ತೆ. ಇನ್ನು ಬುಧ ಏನ್ ಮಾಡ್ತಾನೆ, ಎಲ್ಲಾ ರಾಶಿ ಎಲ್ಲಾ ಲಗ್ನದವರಿಗೂ ಕೂಡ ಯಾರಿಗೆಲ್ಲ ಇಷ್ಟವರೆಗೆ ಅನಾರೋಗ್ಯ ಉಂಟು, ಅಲ್ಲಿ ಒಳ್ಳೆ ಡಾಕ್ಟರ್ ಸಿಗ್ತಾ ಇಲ್ಲ ಅಥವಾ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅಂಥವರೆಲ್ಲರೂ ಕೂಡ ಆ ಒಂದು ಡಾಕ್ಟರ್ಗೆ ಬೇಕಾಗಿ ಟ್ರೀಟ್ಮೆಂಟ್ಗೆ ಬೇಕಾಗಿ ಪ್ರಯತ್ನ ಮಾಡಿದಾಗ ಒಳ್ಳೆ ಔಷಧಿನೂ ಸಿಗುತ್ತೆ, ಟ್ರೀಟ್ಮೆಂಟ್ ಸಿಗುತ್ತೆ, ನಿಮ್ಮ ಆರೋಗ್ಯದಲ್ಲಿ ಏನು ಸಮಸ್ಯೆ ಉಂಟು ಅದನ್ನು ಸಮೇತ ದೂರ ಮಾಡ್ತಾನೆ. ಇನ್ನು ಯಾರಿಗೆಲ್ಲ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ನರ ದೌರ್ಬಲ್ಯ ಇದೆ, ನಪುಂಸಕತೆ ಇದೆ, ಕೌಂಟಿಂಗ್ ಪ್ರಾಬ್ಲಮ್ ಇದೆ ಅಂಥವರಿಗೂ ಕೂಡ ಈ ಒಂದು ಸಂದರ್ಭ ಏನಿದೆ ಅಂದ್ರೆ ಹದಿನೈದನೇ ತಾರೀಕಿನಿಂದ ಅಕ್ಟೋಬರ್ ಮೂರನೇ ತಾರೀಕಿನವರೆಗಿನ ಒಂದು ಸಮಯ ಏನಿದೆ ಅಲ್ವಾ, ಅದು ಎಲ್ಲಕ್ಕಿಂತಲೂ ಬೆಟರ್ ಆದ ರಿಸಲ್ಟ್ ಕೊಡುತ್ತೆ. ಕನ್ಸೀವ್ ಆಗದವರಿಗೂ ಕೂಡ ಕನ್ಸೀವ್ ಆಗುವಂತ ಯೋಗ ಭಾಗ್ಯವನ್ನ ಬುಧ ಮಹಾರಾಜಲ್ಲಿ ಕ್ರಿಯೇಟ್ ಮಾಡ್ತಾನೆ. ಯಾಕಂದ್ರೆ ಉಚ್ಚ ಸ್ಥಾನದ ಬುಧ ಆತ ಒಳ್ಳೆ ರೀತಿಯ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಏನಾದ್ರೂ ನಿಮ್ಗೆ ಕೌಂಟಿಂಗ್ ಪ್ರಾಬ್ಲಮ್, ನರ ದೌರ್ಬಲ್ಯ, ನಪುಂಸಕತೆ ಉಂಟು ಅಂತಾದಾಗ ಮೇ ಬಿ ಅದರಲ್ಲಿ ಆತ ಎಲ್ಲೋ ಒಂದ್ ಕಡೆ ಸಮಸ್ಯೆಯನ್ನ ಸಾಲ್ವ್ ಮಾಡಿ ನಿಮ್ಮನ್ನ ಮುಂದುವರ್ಸ್ಕೊಂಡು ಹೋಗುವಂತ ಯೋಗ ಭಾಗ್ಯ ಕೂಡ ಈಗ ತುಂಬಾ ಜಾಸ್ತಿ. ಇಲ್ಲಿ ಯಾವುದೇ ರೀತಿಯ ಒಂದು ರೆಮಿಡೀಸ್ ಬೇಕಾಗಿಲ್ಲ. ಈ ಎಲ್ಲಾ ಟೆಕ್ನಿಕ್ ಅನ್ನ ಯಾರು ಬೇಕಾದ್ರೂ ಕೂಡ ಯಾವುದೇ ರಾಶಿ, ಯಾವುದೇ ಲಗ್ನ, ಯಾವುದೇ ನಕ್ಷತ್ರದವರು ಕೂಡ ಉಪಯೋಗ ಮಾಡಬಹುದು, ಏನು ಸಮಸ್ಯೆ ಇಲ್ಲ. ಹಾಗಾದ್ರೆ ಈಗ ತಕ್ಕ ಮಟ್ಟಿಗೆ ಗೊತ್ತಾಯ್ತು ನಿಮ್ಗೆ ಆರನೇ ಮನೆಯ ಬುಧ ಅಂದ್ರೆ ಕನ್ಯಾ ರಾಶಿಯ ಬುಧ ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಈ ಒಂದು ಸಂದರ್ಭವನ್ನ ದಯವಿಟ್ಟು ಎಲ್ಲರೂ ಕೂಡ ಉಪಯೋಗ ಮಾಡ್ಕೊಳ್ಳಿ. ಖಂಡಿತ ಗೆಲುವು ನಿಮ್ಮದಾಗುತ್ತೆ, ಚಿಂತೆ ಮಾಡೋದಾಗುತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಓಕೆನಾ? ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.